ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಟಿ ನರಸೀಪುರ ತಾಲೂಕು ಕುಲಾಲಗುಂಡ ಬ್ರಹ್ಮಾರ್ಯ ಕುಂಬಾರರ ಸಂಘದ ಸಂಯುಕ್ತಾಶ್ರಯದಲ್ಲಿ ಟಿ ನರಸೀಪುರ ಪಟ್ಟಣ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 505ನೇ ವರ್ಷದ ಸರ್ವಜ್ಞ ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿದ್ದ ಶ್ರೀಯುತ ಸರ್ವಜ್ಞರ ತ್ರಿಪದಿಗಳು ಮಾನವನ ನಿತ್ಯದ ಜೀವನದಲ್ಲಿ ವಿವೇಕವಾಣಿಗಳಂತಿವೆ. ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದ ಮಹಾಜ್ಞಾನಿ ಸರ್ವಜ್ಞಿ, Mysuru Credit I Society Management Director Doctor MP ಹರ್ಷರವರು ವ್ಯಕ್ತಪಡಿಸಿರುತ್ತಾರೆ.
ಒಂದೊಂದು ನುಡಿ ಕಲಿತು, ಸರ್ವರಿಂದ ಒಂದೊಂದು ನುಡಿ ಕಲಿತು, ಪ್ರತಿಯೊಬ್ಬರಿಂದ ಒಂದೊಂದು ನುಡಿ ಕಲ್ತಿದ್ದೀನಿ ನಾನು. ಸೊ ಆ ಮುಖಾಂತರ ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ. ಸರ್ವಜ್ಞ ನಿಜಕ್ಕೂ ಡಿಗ್ರಿ ಮಾಡಲಿಲ್ಲ, ಶಾಲೆಗೆ ಹೋದವನಲ್ಲ. ಶಾಲೆಗೆ ಹೋಗದೆ ಅವನು ಬದುಕಿನ ಉದ್ದಕ್ಕೂ ಸಮಾಜದ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಪ್ರಯಾಣ ಮಾಡಿ ಒಂದೊಂದು ಪರಿಸ್ಥಿತಿಗಳನ್ನ ನೋಡಿ ಅಧ್ಯಯನ ಮಾಡಿ ಅದರಿಂದ ಕಲಿತು ಅವನು ಸರ್ವಜ್ಞ ಆಗ್ತಾನೆ. ಸರ್ವಜ್ಞನ ಹುಟ್ಟಿನ ಬಗ್ಗೆ ಒಂದಷ್ಟು ಗೊಂದಲ ಇದೆ, ಆದರೆ ಈಗ ಅದು ಸ್ಪಷ್ಟವಾಗಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲೊಂದು ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಮೇಲ್ಜಾತಿಯವರು ಮಾತ್ರ ಬರಹಕ್ಕೆ ಅರ್ಹರು, ಮೇಲ್ಜಾತಿಯವರು ಮಾತ್ರ ವಿದ್ಯೆಗೆ ಅರ್ಹರು, ಮೇಲ್ಜಾತಿಯವರು ಮಾತ್ರ ಬರಿತಾ ಇದ್ರು, ತಿಳಿದಿದ್ರು ಅಂತ ನಾವೆಲ್ಲ ಒಪ್ಕೊಂಡು ಬಂದಿದೀವಿ. ಇಲ್ಲ, ವಿದ್ಯೆಗೆ ಮೇಲ್ಜಾತಿ ಇಲ್ಲ, ಬುದ್ಧಿಗೆ ಜಾತಿ ಇಲ್ಲ. ಹಾಗಾಗಿ ಆಗಿನ ಬರೆದಂಥವ್ರು, ಓದಂಥವ್ರು, ತಿಳಿದಿದ್ದವರು ಎಲ್ಲರೂ ಮೇಲ್ಜಾತಿಯವರಾಗಿರೋದ್ರಿಂದ ಅವ್ರಿಗೆ ಬೇಕಾದಾಗೆ ಗ್ರಂಥಗಳು ಬಂದೋಗಿದ್ದಾವೆ. ನಿಮ್ಗೆ ಗೊತ್ತಿದೆ. ಅದಕ್ಕೆ ಇವತ್ತು ಇತಿಹಾಸನ ಮತ್ತೆ ಬರಿಬೇಕಾಗಿದೆ ಅಂತ ನಾವ್ ಹೇಳೋದು. ಮಹಾನ್ ವ್ಯಕ್ತಿಗಳ ಹಿಂದೆ ಒಂದು ಮಹಾನ್ ವ್ಯಕ್ತಿಗಳ ಹುಟ್ಟಿನ ಹಿಂದೆ ಬೇರೆ ಬೇರೆ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಅದು ವಾಲ್ಮೀಕಿ ಇರ್ಬೋದು, ಸರ್ವಜ್ಞ ಇರ್ಬೋದು, ಇವನ್ ಬಸವಣ್ಣ ಇರ್ಬೋದು. ಬಟ್ ನಾನು ನಿಸ್ಸಂಶಯವಾಗಿ ಹೇಳ್ತೇನೆ, ಯಾಕೆಂದ್ರೆ ಸರ್ವಜ್ಞರ ಬಗ್ಗೆ ಸಾಕಷ್ಟು ವರ್ಷಗಳ ಕಾಲ ಅಧ್ಯಯನ ಮಾಡಿದ್ದೀನಿ ನಾನು. ಅವ್ರ ಹುಟ್ಟೂರಿಗೆ ಹೋಗಿ ಬಂದಿದ್ದೀನಿ. ಅವರ ಹುಟ್ಟೂರು ಎಲ್ಲರಿಗೂ ಗೊತ್ತಿರೋ ಹಾಗೆ ಹಾವೇರಿ ಜಿಲ್ಲೆಯ ಹಿರೇಕೆರೂರು. ಹಿರೇಕೆರೂರು ಬರಲ್ಲ ಇವಾಗ, ಹಿರೇಕೆರೂರು ತಾಲೂಕು ಮೊದಲಿತ್ತು, ಇವಾಗ ರಟ್ಟೆಹಳ್ಳಿ ಅಂತ ಒಂದು ತಾಲೂಕಾಗಿದೆ. ಅದು ರಟ್ಟೆಹಳ್ಳಿ ತಾಲೂಕಿಗೆ ಸೇರುತ್ತೆ. ಮಾಸೂರು, ಈಗೇನು ಅಂಬಲೂರು ಅಬಲೂರು ಅಂತ ಹೇಳ್ತಾರಲ್ಲ, ಅದು ಇಲ್ಲ, ಅದು ಸುಳ್ಳು. ಅಂಬಲೂರು, ಅಬಲೂರಲ್ಲ. ಬಟ್ ಈಗಿರೋದು ಹಿರೇಕೆರೂರಲ್ಲಿ ನಮ್ಮ ಏನೋ BC Patil ಇದ್ದದ್ದು ಹಿರೇಕೆರೂರನ್ನ ಅಬಲೂರು. ಬಟ್ ಇವ್ರು ಹುಟ್ಟಿರೋದು ಅಂಬಲೂರು. ಅಂಬ ಅಂಬ ಅಂತ ಹೇಳಿದ್ರೆ ಅಂಬಿ. ಸೊ ಅವನೇನು ಮಾಸೂರಿನಲ್ಲಿ ಅವನು ವಾಸ ಮಾಡ್ತಾ ಇದ್ನೋ ಆ ಸ್ಥಳ ಕುಂಬಾರ ಓಣಿ, ಈಗಲೂ ಕುಂಬಾರ ಓಣಿ ಅಂತಲೇ ಇದೆ. ಕುಂಬಾರ ಓಣಿ ಇದೆ. ಅವ್ರ ತಂದೆ ಪೂಜೆ ಮಾಡ್ತಾ ಇದ್ದ ಕಾಶಿ ವಿಶ್ವನಾಥ ದೇವಾಲಯ ಅಲ್ಲೇ ಇದೆ.
ಸರ್ವಜ್ಞರ ಸಮಾಧಿ ಇದೆ. ಜೊತೆಗೆ ಅವರ ಗ್ರಂಥದಲ್ಲಿ, ಅವರ ವಚನದಲ್ಲಿ ಬರುವಂತ ಕುಂಬಾರ ಹೊಳೆ, ಕುಂಬಾರ ಹೊಳೆನೂ ಅಲ್ಲೇ ಇದೆ. ಸೊ ಕುಂಬಾರ ಹೊಳೆ ಪಕ್ಕದಲ್ಲೇನೆ, ಆ ಸಮಾಧಿ ಪಕ್ಕದಲ್ಲೇನೆ ಹರಿಯುತ್ತೆ. ಹಾಗಾಗಿ ಅವನು ಕಂಪ್ಲೀಟ್ ಕುಂಬಾರ ಓಣಿ, ಕುಂಬಾರ ಹೊಳೆ, ಕುಂಬಾರ ಸುತ್ತಮುತ್ತಲೇ ಇರೋದ್ರಿಂದ ಅವನ ಹುಟ್ಟಿನಲ್ಲಿ ಏನು ಗೊಂದಲ ಬೇಡವೇ ಬೇಡ. ಸೊ ಅವನು ಪಕ್ಕ ಕುಂಬಾರರ ಮಗ. ಅವನು ತನ್ನ ವಚನದಲ್ಲಿ ಇನ್ನೊಂದು ವಚನದಲ್ಲಿ ಹೇಳ್ಕೊಳ್ತಾನೆ, ತಂದೆ ಕುಂಬಾರ ಮಲ್ಲ, ತಾಯಿ ಮಳಲಾದೇವಿ, ಹಿಂದೂ ಶೇಖರ್ನ ವರಪುತ್ರ ಧರಣಿಗೆ ತಾ ಬಂದು ಜನಿಸಿದನು ಸರ್ವಜ್ಞ. ಸ್ಪಷ್ಟವಾಗಿ ಹೇಳ್ತಾನೆ, ತಂದೆ ಕುಂಬಾರ ಮಲ್ಲ, ತಾಯಿ ಮಳಲಾದೇವಿ. ಸೊ ಹಾಗಾಗಿ ಅವನು ಕುಂಬಾರವನೇ ಆಗಿದ್ದ. ಅವನ ವಚನದಲ್ಲಿ ಸುಮಾರು ಅವನ ವಚನ ಎಷ್ಟು ಬರೆದಿರಬಹುದು ಅಂತ ಒಂದು ಗೊಂದಲ ಇದೆ. ಬಟ್ ಅವನು ಒಂದ್ ಕಡೆ ವಚನದಲ್ಲಿ ಹೇಳ್ಕೊಳ್ತಾನೆ, 7 ಕೋಟಿಯೇ ಕೋಟಿ, 7 ಲಕ್ಷವೇ ಲಕ್ಷ, 7077 ವಚನಗಳನ್ನು ತಾ ಬರೆದ ಕೇಳ ಸರ್ವಜ್ಞ ಅಂತ ಹೇಳ್ತಾನೆ. 7 ಕೋಟಿ 7 ಲಕ್ಷ 70,077 ವಚನಗಳನ್ನು ಬರೆದ ಅಂತ. 7 ಕೋಟಿ ಅಂದ್ರೆ, 7 ಕೋಟಿ ಅಂದ್ರೆ ನಾವು ನಂಬರಲ್ಲಿ ಹೇಳೋ ಕೋಟಿ ಅಲ್ಲ. ಕೋಟಿ ಅಂದ್ರೆ ಅದು ಸಂಸ್ಕೃತ ಪದ. ಕೋಟಿ ನಾವು ಬಳಸ್ತೀವಲ್ಲ, ಮುಕ್ಕೋಟಿ ದೇವತೆಗಳು ಅಂತ ನಾವು ಒಂದೊಂದ್ಸರಿ ಹಿಂದೂ ಧರ್ಮನ ಆಡ್ಕೊಳ್ಳೋದಕ್ಕೆ ನಾವು ಮಾತಾಡ್ತೀವಿ. 3 ಕೋಟಿ ಜನಸಂಖ್ಯೆನೇ ಇರಲಿಲ್ಲ, 3 ಕೋಟಿ ದೇವರಲ್ಲಿ ಎಲ್ಲಿ ಬಂದ್ರು ಅಂತ. 3 ಕೋಟಿ ಅಂದ್ರೆ ನಂಬರ್ ಅಲ್ಲ, 3 ವೈವಿಧ್ಯಗಳು, ವೈವಿಧ್ಯಮಯ ಬೇರೆ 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 ಸ್ತರದ ದೇವತೆಗಳು ಅಂತ. ಸೊ ಹಾಗಾಗಿ 3 ಕೋಟಿನ 3 ನಂಬರ್ ಅಲ್ಲಿ ಹುಡ್ಕಲ್ಕ್ ಹೋಗ್ಬಿಡಿ. ಹೆಂಗೆ ಇವನು 7 ಕೋಟಿ ಅಂದ್ರೆ 7 ಕೋಟಿ ಅಲ್ಲ, 7 ವಿಭಿನ್ನ ಹಾದಿಗೆ ಸಂಬಂಧಪಟ್ಟಕ್ಕೆ. ನಾನಾಗ್ಲೇ ಹೇಳಿದ್ನಲ್ಲ, ಜಾತಿ ಬಗ್ಗೆ ಹೇಳ್ತಾನೆ ಒಂದು, ಮೌಢ್ಯದ ಬಗ್ಗೆ ಹೇಳ್ತಾನೆ ಮತ್ತೊಂದು, ನಮ್ಮ ಕಂದಾಚಾರಗಳ ಬಗ್ಗೆ ಹೇಳ್ತಾನೆ ಮತ್ತೊಂದು, ಈ ತರ ಬೇರೆ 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 ಹೇಳ್ತಾ ಹೋಗ್ತಾನೆ.
ಏ ಬೇಡಪ್ಪ, ಸ್ಪೀಡ್.
ಸೊ ಹಾಗಾಗಿ ಈಗ ನಮಗೆ ಸದ್ಯಕ್ಕೆ ಸಿಕ್ಕಿರೋದು 1,000 ವಚನಗಳು ಸದ್ಯದಲ್ಲಿ ಸಿಕ್ಕಿದಾವೆ. ಹಂಗಂತ ಅವ್ರು ಬರೆದಿರೋದು 1,000 ಅಲ್ಲ. ಮತ್ತೆ ಎಷ್ಟೋ ವಚನಗಳಿಗೆ ಈಗ ನಾವು ಮಾತಾಡ್ತಾ ಮಾತಾಡ್ತಾ ನಾವು ಒಂದಷ್ಟು ತಿಳ್ಕೊಂಡು ಈಗ ಪ್ರಾಸ ಬರೆಯೋದಕ್ಕೆ ಎಲ್ಲರಿಗೂ ಗೊತ್ತಿದೆ, ಇವತ್ತು ಎಲ್ಲರಿಗೂ ಎಕ್ಸ್ಪೋಜರ್ ಇದೆ. ಹಾಗಾಗಿ ತಾವು ಬರೆದಿರೋದನ್ನೆಲ್ಲದಕ್ಕೂ ಕಡೆಗೆ ಸರ್ವಜ್ಞ ಅಂತ. ಈಗ ಎಸ್ಪೆಷಲಿ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ತಮ್ಗೆ ಏನೇನ್ ಬೇಕೋ ಎಲ್ಲಾನು ಸೇರಿಸ್ಬಿಟ್ಟು ಬರೆದ್ಬಿಟ್ಟು ಕೆಳಗಡೆ ಅಂಬೇಡ್ಕರ್ ಅಂದ್ಬಿಡೋದು, ಕೆಳಗಡೆ ಬಸವಣ್ಣ ಅಂದ್ಬಿಡೋದು. ಸೊ ಅದ್ರ ಮುಖಾಂತರ ತಾವು ಬರೆದಿರೋದಕ್ಕೆ ಸಮಾಜದ ಒಂದು ಇದನ್ನು ತಂದ್ಕೊಳ್ಳೋದು. ಸೊ ಈ ತರ ಒಂದು ಪದ್ಧತಿ ಹೊರಟು ಬಂದ್ಬಿಟ್ಟಿದೆ ನಮ್ಗೆ. ಸೊ ಹಾಗಾಗಿ ಸರ್ವಜ್ಞ ಎಸ್ ಸುಮಾರು ಒಂದು 70,000 ವಚನಗಳನ್ನು ಬರೆದಿದ್ದಾನೆ.
ಅಲ್ಲಿಗೆ ಬರ್ತಾನೆ, ಅಲ್ಲಿಗೆ ಬರ್ತಾವನಿ.
ಆದ್ರೆ ನಮಗೆ ಸಿಕ್ಕಿರುವಂಥದ್ದು 1,000 ಚಿಲ್ಲರೆ ವಚನಗಳು ಮಾತ್ರ. ಸೊ ಹಾಗಾಗಿ ಏನೇ ಇರಲಿ, ಆ 1,000 ಚಿಲ್ಲರೆ ವಚನಗಳು ಹೇಗಿದಾವೆ ಅಂತ ಹೇಳಿದ್ರೆ ಒಂದೊಂದು ನುಡಿಮುತ್ತು.
ಬಹುಶಃ ಅವನು ಕರ್ನಾಟಕ ಬಿಟ್ಟು ಆಂಧ್ರದಲ್ಲೋ ತಮಿಳುನಾಡಲ್ಲೋ ಇದ್ಬಿಟ್ಟಿದ್ರೆ ಅಲ್ಲಿಯ ಪಿತಾಮಹ ಅಂತ ಅನ್ನಿಸ್ಕೊಂಡ್ಬಿಡೋನು.
ಹೇಳಪ್ಪ. ಬೆಳಗ್ಗೆ ಅಲ್ಲೇ ಇರುತ್ತೆ ಇರು ಮರೆ, ಒಂದು ಫೋನ್ ಮಾಡಿ ಬರ್ತಾನೆ.
ಸರ್ವಜ್ಞರಿಗೆ ಈಕ್ವಲ್ ಆದವರು ತಿರುವಳ್ಳಾವರ್. ತಮಿಳುನಾಡಲ್ಲಿ ತಿರುವಳ್ಳಾವರ್ ಅಂತ ಹೇಳಿದ್ರೆ ಅವರಿಗೆ ಸ್ವಾಭಿಮಾನದ ಸಂಕೇತ. ತಿರುವಳ್ಳಾವರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬಿಟ್ರೆ ಇಡೀ ರಾಜ್ಯ ಎದ್ದು ನಿಂತು ಬಿಡುತ್ತೆ. ಅಷ್ಟು ಅಭಿಮಾನ ಇದೆ, ಪ್ರತಿಯೊಬ್ಬರಲ್ಲೂ ಅಭಿಮಾನ ಇದೆ. ಅವರಿಗೆ ಈಕ್ವಲ್ ಆಗಿ ಪಕ್ಕದಲ್ಲಿ ಆಂಧ್ರ ಇದೆ. ಅದೇ 1520 ಸರ್ವಜ್ಞ ಹುಟ್ಟಂತ ಏನು ಇಸ್ವಿ ವರ್ಷ, 16ನೇ ಶತಮಾನ. ಆ 16ನೇ ಶತಮಾನದಲ್ಲೇ ವೇಮನ, ತೆಲುಗಿನಲ್ಲಿ ವೇಮನ ಬೇಕು. ಸರ್ವಜ್ಞ ಅಭಿವೃದ್ಧಿ ಪ್ರಾಧಿಕಾರ ಅಂತ ಘೋಷಣೆ ಮಾಡಿ ಹೇಳ್ತಾರಷ್ಟೇ ಹೊರತು ಇದುವರೆಗೂ ಮಾಡಲಿಲ್ಲ. ಅದು ಹೆಸರು ಮಾತ್ರ ಇದೆ. ಈಗ ಕಳೆದ ವರ್ಷದಲ್ಲಿ ಬಿಸಿ ಅದು ನಾನೇ ಇದ್ದೆ. ಇದೇ 2 ವರ್ಷದಿಂದ ಆಯವ್ಯಯ ಮಂಡನೆ, 3ನೇ ವರ್ಷದಿಂದ ಆಯವ್ಯಯ ಮಂಡನೆ ಮಾಡಿದಾಗ ಪ್ರೀ ಬಡ್ಜೆಟ್ ಮೀಟಿಂಗ್ ಅಲ್ಲಿ ನಾನು ಹೋಗಿದ್ದೆ. ಆ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರಿಗೆ ಅವತ್ತು ತಾನೇ ನಮ್ಮ BC ಪಾಟೀಲ್ರು ಅಧಿಕಾರ ತಗೊಂಡಿದ್ರು. ಸೊ ಅವತ್ತು ಅವ್ರಿಗೆ ಹೇಳಿದೆ, ಹೇಗೂ ನೀವು ಅಲ್ಲೇ ಇದ್ದೀರಿ, ನಿಮ್ಮೂರಲ್ಲೇ, ನಿಮ್ಮ ಅವಾಗ ಅವ್ರು ನಿಮ್ಮ ತಾಲೂಕು ಅಂತಾನೆ ಹೇಳ್ತಾ ಇರೋದು, ನಿಮ್ಮ ತಾಲೂಕಿನಲ್ಲೇ ಸರ್ವಜ್ಞರು ಹುಟ್ಟಿರೋದು, ಅಲ್ಲೊಂದು ಸ್ಮಾರಕ ಮಾಡಿ ಅಲ್ವಾ, ಕನಕದಾಸರಿಗೆ ಮಾಡಿದಾಗೆ ಅಥವಾ ಬೇರೆ ಬೇರೆಯವ್ರಿಗೆ ಮಾಡಿದಾಗೆ ಅಲ್ಲೊಂದು ಸ್ಮಾರಕ ಮಾಡಿ ಅದನ್ನ ವಿಶ್ವ ಮಾನ್ಯತೆಗೆ ನೀಡುವಂತ ಒಂದು ಏನು ಪ್ರವಾಸಿ ತಾಣ ಅಥವಾ ಜನ ಹೋಗಿ ಬರುವಂತದ್ದು ಸ್ಥಾನ ಯಾಕೆ ಅಭಿವೃದ್ಧಿ ಮಾಡಬಾರ್ದು ಅಂತ ಕಾಗಿನೆಲೆ ಮಾಡಿದಾರಲ್ಲ ಆ ತರ. ಹೌದು ಅಂತ ಹೇಳಿದ್ರು. ಇಮ್ಮಿಡಿಯೇಟ್ ಸರ್ವಜ್ಞ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ರು. ಆದ್ರೆ ಏನ್ ಮಾಡ್ಬಿಟ್ರು ಅಂದ್ರೆ ಅದೊಂದು ತಾಲೂಕಿನ ಪ್ರಾಧಿಕಾರ ಮಾಡು. ಅಭಿವೃದ್ಧಿ ಪ್ರಾಧಿಕಾರ ಯಾವಾಗಲೂ ರಾಜ್ಯ ಮಟ್ಟದಲ್ಲಿ ಇರ್ತವೆ, ಆದ್ರೆ ಇಲ್ಲಿ ಮಾಡಿದ್ದು ತಾಲೂಕು ಮಟ್ಟದಲ್ಲಿ ಮಾಡಾಕ್ಬಿಟ್ರು. ಹಾಗಾಗಿ ತಾಲೂಕಲ್ಲಿರೋ ಒಂದ್ 4-5 ಒಂದ್ 8-10 ಜನ ಒಂದೇ ಕಮ್ಯುನಿಟಿ ಅವ್ರನ್ನ ಇಟ್ಕೊಂಡು ಅದ್ರೊಳಗೆ ಪ್ರಾಧಿಕಾರದಲ್ಲಿ ಮೆಂಬರ್ ಮಾಡ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರು. ಅಲ್ಲ ಮುಗಿದೋಯ್ತು ಕತೆ. ಸರ್ವಜ್ಞರ ಹೆಸರಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಕೊಡುವಂಗಾಗ್ಬೇಕು, ಕನಕ ಪ್ರಶಸ್ತಿ ತರ. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸರ್ವಜ್ಞರ ವಚನಗಳು ಜನ, ಯಾಕೆಂದ್ರೆ ನೋಡಿ, ನಾನು 500, 400, 500 ವರ್ಷಗಳಿಂದ ಹೇಳಿದಂತ ವಚನಗಳು ಇವತ್ತಿಗೂ ಅನ್ವಯ ಆಗ್ತವೆ, ಇವತ್ತಿಗೂ ಅನ್ವಯ ಆಗ್ತವೆ. ಕೆಲವೊಂದು ವಚನಗಳನ್ನ, ಒಂದೆರಡು ವಚನಗಳನ್ನ ಹೇಳಿ ನಾನು ನಿಲ್ಲಿಸ್ತೇನೆ. ಯಾಕೆಂದ್ರೆ ಸಾಕಷ್ಟು ಸರ್ವಜ್ಞರ ಬಗ್ಗೆ ಮಾತಾಡ್ತಾ ಹೋದ್ರೆ ದೀರ್ಘಟ್ಲೆ ಮಾತಾಡ್ಬೋದು. ನೋಡಿ, ಇವತ್ತಿನ ಪರಿಸ್ಥಿತಿನಲ್ಲಿ ನಾವು ಹೇಗಿದ್ದೀವಿ ಅಂತ ಅಂದ್ರೆ,